ಹಾಯ್ ಎಲ್ಲರಿಗೂ, welcome to my class. ನಾನು BELAKU HARISH. ಇವತ್ತಿನ ಈ ಒಂದು ತರಗತಿಯಲ್ಲಿ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಪ್ರಚಲಿತ ಘಟನೆಯನ್ನು, ಕರೆಂಟ್ ಅಫೇರ್ಗೆ ಸಂಬಂಧಪಟ್ಟಂತಹ ಒಂದು ಟಾಪಿಕ್ ಅನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೇನೆ. ಅದು ಇವತ್ತೇ ಆ, ಒಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತದ ಉಪರಾಷ್ಟ್ರಪತಿ ಹುದ್ದೆಗೆ ಚುನಾವಣೆ ನಡೆದಿದೆ. ಈ ಒಂದು ಉಪರಾಷ್ಟ್ರಪತಿ ಹುದ್ದೆಗೆ ಸಿ ಪಿ ರಾಧಾಕೃಷ್ಣನ್ ಅನ್ನುವಂತ ಒಬ್ಬ ವ್ಯಕ್ತಿಯು ಹದಿನೈದನೇ ಉಪರಾಷ್ಟ್ರಪತಿಯಾಗಿ, ಭಾರತದ ಹದಿನೈದನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ತರಗತಿನಲ್ಲಿ ಉಪರಾಷ್ಟ್ರಪತಿ, ಭಾರತದ ಉಪರಾಷ್ಟ್ರಪತಿ ಅಂದ್ರೆ ಏನು, ಅವರಿಗೆ ಇದ್ದ ಇದ್ದಂತಹ ಸಂವಿಧಾನದ ವಿಧಿಗಳಾದ್ರೂ ಯಾವುವು, ಮತ್ತೆ ಒಂದಷ್ಟು ಉಪರಾಷ್ಟ್ರಪತಿಗೆ ಸಂಬಂಧಪಟ್ಟಂತಹ ಕೆಲವೊಂದು ತಿದ್ದುಪಡಿ ಮತ್ತೆ ಅದರ ಒಂದು ಸ್ವಲ್ಪ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ನಾನು ಬಂದಿದ್ದೀನಿ. ಪೂರ್ತಿಯಾಗಿ ಈ ಒಂದು ವಿಡಿಯೋವನ್ನು ನೋಡಿ. ಮೊದಲಿಗೆ ಭಾರತದ ಉಪರಾಷ್ಟ್ರಪತಿ ಅನ್ನುವಂಥ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಪ್ರಚಲಿತ ಘಟನೆ ಯಾಕಿದೆ ಅಂದ್ರೆ, ನಮ್ಮ ಮಾಜಿ ಉಪರಾಷ್ಟ್ರಪತಿ ಆಗಿರ್ತಕ್ಕಂತಹ ಜಗದೀಪ್ ಧನ್ಕರ್ ಅವರು ಜಗದೀಪ್ ಧನ್ಕರ್ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಸಹ ಏನ್ ಮಾಡ್ತಾರೆ, ಆ, ರಾಷ್ಟ್ರ ಉಪರಾಷ್ಟ್ರಪತಿಯಾಗಿ ಆಯ್ಕೆ ಆಗಿದ್ರು. ಆದ್ರೆ ಕೆಲವೊಂದು ಕಾರಣಗಳಿಂದ ಅವ್ರು ಏನಾಗಿದೆ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಲ್ಲಿ ಅವರು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ನೀಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಲ್ಲಿ ಈ ಒಂದು ಹುದ್ದೆಗೆ ರಾಜೀನಾಮೆ ನೀಡಿರೋದ್ರಿಂದ ಆ ಹುದ್ದೆ ಖಾಲಿಯಾಗಿರ್ತದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಅಂದ್ರೆ ಆ, ಡಿಸ್ ಆ, ಒಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆದು, ಆ ಒಂದು ಚುನಾವಣೆಯಲ್ಲಿ ಸಿ ಪಿ ರಾಧಾಕೃಷ್ಣನ್ ಅವರು ಭಾರತದ ಹದಿನೈದನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿರ್ತಾರೆ. ಸೊ ಇವರು ಸಿ ಪಿ ರಾಧಾಕೃಷ್ಣನ್ ಅವರು ತಮಿಳುನಾಡಿನ ಹಿರಿಯ ರಾಜಕಾರಣಿಯಾಗಿದ್ದು, ಈಗ ಪ್ರಸ್ತುತ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ. ಇದಿಷ್ಟು ಈ ಒಂದು ಸಿ ಪಿ ರಾಧಾಕೃಷ್ಣನ್ ಅವರಿಗೆ ಸಂಬಂಧಪಟ್ಟಂತ ಒಂದು ವಿಚಾರ. ಸೊ ಇನ್ನ ಭಾರತದ ಉಪರಾಷ್ಟ್ರಪತಿಗೆ ಸಂಬಂಧಪಟ್ಟಂತೆ ಸಂವಿಧಾನದಲ್ಲಿ ಏನೆಲ್ಲ ಒಂದು ಅವರಿಗೆ ಸಂಬಂಧಪಟ್ಟಂತ ವಿಧಿಗಳನ್ನ ನಾವು ಆ, ನೋಡಬಹುದು ಅಂತಂದ್ರೆ, ಮೊದಲಿಗೆ ಭಾರತದ ಉಪರಾಷ್ಟ್ರಪತಿ ಅನ್ನುವಂಥ ಹುದ್ದೆ ಸಂವಿಧಾನದ ಐದನೇ ಭಾಗ, ಅಂದ್ರೆ ಕೇಂದ್ರ ಸರ್ಕಾರ ಅಂತ ಏನ್ ಕರಿತೀವಿ, ಆ ಕೇಂದ್ರ ಸರ್ಕಾರದ ಐದನೇ ಭಾಗದಲ್ಲಿ ನಾವು ಇದನ್ನ ಕಾಣಬಹುದು. ಅದರಲ್ಲೂ ಸಹ ಉಪರಾಷ್ಟ್ರಪತಿಯವರಿಗೆ ಸಂಬಂಧಪಟ್ಟಂತೆ ವಿಧಿ ಅರವತ್ತ ಮೂರರಿಂದ ವಿಧಿ ಅರ ಎಪ್ಪತ್ತ ಒಂದರವರೆಗೂ ಸಹ ಉಪರಾಷ್ಟ್ರಪತಿಯವರ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ, ಭಾಗ ಮತ್ತೆ ವಿಧಿಗಳು. ಅದರಲ್ಲೂ ಮೊದಲನೇದು ಆರ್ಟಿಕಲ್ ನಂಬರ್ ಅರವತ್ತ ಮೂರು, ವಿಧಿ ಅರವತ್ತ ಮೂರು ಏನ್ ತಿಳಿಸ್ಕೊಡುತ್ತಂದ್ರೆ, ಭಾರತಕ್ಕೆ ಒಬ್ಬ ಉಪರಾಷ್ಟ್ರಪತಿ ಇರಬೇಕು, ಭಾರತದಲ್ಲಿ ಉಪರಾಷ್ಟ್ರಪತಿ ಹುದ್ದೆಯ ಬಗ್ಗೆ ಉಲ್ಲೇಖ ಮಾಡ್ತಕ್ಕಂಥದ್ದು, ಅದರ ಪದನಾಮದ ಬಗ್ಗೆ ತಿಳಿಸ್ಕೊಡುವಂತ ವಿಧಿ ಯಾವುದು ಅಂದ್ರೆ ಆರ್ಟಿಕಲ್ ನಂಬರ್ ಅರವತ್ತ್ ಮೂರು. ಅಷ್ಟೇ ಅಲ್ದಿರ ಈ ಒಂದು ಉಪರಾಷ್ಟ್ರಪತಿ ಹುದ್ದೆಯನ್ನ ನಾವು ಅಮೆರಿಕ ಕಾನ್ಸ್ಟಿಟ್ಯೂಷನ್ ನಿಂದ ನಾವೇನ್ ಮಾಡಿದೀವಿ, ಎರವಲು ಪಡೆದುಕೊಂಡಿದ್ದೀವಿ ಈ ಒಂದು ಹುದ್ದೆಯನ್ನ. ಅದರ ಅದರ ಜೊತೆಗೆ ನಮ್ಮ ದೇಶದ ಉಪರಾಷ್ಟ್ರಪತಿ ಹುದ್ದೆಯನ್ನ ಅಮೆರಿಕ ದೇಶದ ಸೆನೆಟ್ನ ಅಧ್ಯಕ್ಷರಿಗೆ ನಾವು ಹೋಲಿಕೆ ಮಾಡೋದು ಸಹ ಆಗುತ್ತೆ. ಸೆನೆಟ್ ನಲ್ಲಿರ್ತಕ್ಕಂಥ ಅಧ್ಯಕ್ಷರಿಗೆ ಇರ್ತಕ್ಕಂಥ ಎಷ್ಟು ಅಧಿಕಾರ ಇದೆಯೋ ಅಷ್ಟೇ ಪ್ರಮಾಣದ ಅಧಿಕಾರವನ್ನ ಭಾರತದ ಉಪರಾಷ್ಟ್ರಪತಿಗಳನ್ನ ಆ ಒಂದು ರಾಜ್ಯಸಭೆಯಲ್ಲಿ ಅಧಿಕಾರ ಕಾರ್ಯನಿರ್ವಹಿಸುವಾಗ ಅವ್ರನ್ನ ಅದಕ್ಕೆ ನಾವು ಹೋಲಿಕೆ ಮಾಡ್ತೀವಿ. ಅದರ ಜೊತೆಗೆ ಅಮೆರಿಕ ದೇಶದ ಉಪರಾಷ್ಟ್ರಪತಿಗೂ ಸಹ ನಮ್ಮ ದೇಶದ ಉಪರಾಷ್ಟ್ರಪತಿಯವ್ರನ್ನ ಸಹ ಹೋಲಿಕೆ ಮಾಡೋದನ್ನ ನಾವಿಲ್ಲಿ ಕಾಣಬಹುದು. ಇದಿಷ್ಟು ಆರ್ಟಿಕಲ್ ನಂಬರ್ ಅರವತ್ತ ಮೂರು. ಇನ್ನು ವಿಧಿ ಅರವತ್ನಾಲ್ಕು, ಆರ್ಟಿಕಲ್ ನಂಬರ್ ಅರವತ್ನಾಲ್ಕು ಏನ್ ತಿಳಿಸ್ಕೊಡುತ್ತಂದ್ರೆ ಉಪರಾಷ್ಟ್ರಪತಿ, ಭಾರತದ ಉಪರಾಷ್ಟ್ರಪತಿಗಳು ಯಾರೆಲ್ಲ ಆಯ್ಕೆ ಆಗ್ತಾರೆ ಅವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರುತ್ತಾರೆ. ಈ ಪದ ತುಂಬಾನೇ ಇಂಪಾರ್ಟೆಂಟ್. ಪದನಿಮಿತ್ತ ಅಧ್ಯಕ್ಷರು ಅಂದ್ರೆ ex officio chairperson of council of states ಅಂತ ಕರಿತೀವಿ ಅಥವಾ ರಾಜ್ಯಸಭಾ ಅಂತ ಕರಿತೀವಿ. ರಾಜ್ಯಸಭೆಯ ಎಕ್ಸ್ ಅಫಿಷಿಯೋ ಚೇರ್ಮನ್ ಅವರಾಗಿರ್ತಾರೆ. ಪದನಿಮಿತ್ತ ಅಧ್ಯಕ್ಷರು ಯಾರು ಅಂತಂದ್ರೆ ಅದು ಭಾರತದ ಉಪರಾಷ್ಟ್ರಪತಿಯವರು. ಸೊ ಸೊ ಪಿ ಸಿಗೆ ಪಿ ಎಸ್ ಐಗೆ ಸಾಕಷ್ಟು ಬಾರಿ ಈ ಒಂದು ಪ್ರಶ್ನೆಗಳನ್ನ ಕೇಳುವುದು ನಾವು ಕಾಣಬಹುದು. ಅಷ್ಟೇ ಅಲ್ದಿರ ಆರ್ಟಿಕಲ್ ನಂಬರ್ ಅರವತ್ತೈದು ಇವರಿಗೆ ಸಂಬಂಧಪಟ್ಟಂತ ಅರವತ್ತೈದು ಏನ್ ತಿಳಿಸ್ಕೊಡುತ್ತಂದ್ರೆ ಭಾರತದ ಉಪರಾಷ್ಟ್ರಪತಿಗಳು ನಮ್ಮ ದೇಶದಲ್ಲಿ ಏನಾದರೂ ರಾಷ್ಟ್ರಪತಿಯವರ ಹುದ್ದೆ ಏನಾದರೂ ತೆರವುಗೊಳಿಸಿದ್ರೆ, ಅವರ ಹುದ್ದೆ ಏನಾದರೂ ಅಕಾಲಿಕವಾಗಿ ತೆರವಾದ್ರೆ, ಅಥವಾ ಏನಾದರೂ ರಾಷ್ಟ್ರಪತಿಯವರು ಸಾವಿನಿಂದ ಏನಾದರೂ ಆ ಸ್ಥಾನ ಖಾಲಿ ಆದ್ರೆ, ಅಥವಾ ರಾಜೀನಾಮೆ ನೀಡಿದ್ರೆ, ಅಥವಾ ಇನ್ನಿತರ ಯಾವುದೇ ಕಾರಣದಿಂದ ರಾಷ್ಟ್ರಪತಿ ಹುದ್ದೆಯು ಏನಾದರೂ ಖಾಲಿ ಅಂತಾದಾಗ ಅಂತ ಸಂದರ್ಭದಲ್ಲಿ ರಾಷ್ಟ್ರಪತಿ ಹುದ್ದೆಯನ್ನು ನಿರ್ವಹಿಸುವಂತ ಕರ್ತವ್ಯ ಯಾರ್ದಾಗಿರುತ್ತಂದ್ರೆ ಉಪರಾಷ್ಟ್ರಪತಿಯವರು ನಿರ್ವಹಿಸ್ತಾರೆ ಅನ್ನೋದ್ರ ಬಗ್ಗೆ ಇದು ತಿಳಿಸ್ಕೊಡುತ್ತೆ. ಜೊತೆಗೆ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನು ಅಂದ್ರೆ ಆರ್ಟಿಕಲ್ ನಂಬರ್ ಅರವತ್ತಾರರಂದು ತುಂಬಾ ಬಹುಮುಖ್ಯವಾಗಿರ್ತಕ್ಕಂತಹ ಒಂದು ವಿಧಿ ಆಗಿರುತ್ತೆ ಉಪರಾಷ್ಟ್ರಪತಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಆರ್ಟಿಕಲ್ ನಂಬರ್ ಅರವತ್ತ ಆರು ಏನ್ ತಿಳಿಸ್ಕೊಡುತ್ತಂದ್ರೆ ಭಾರತದ ಉಪರಾಷ್ಟ್ರಪತಿಯವರ ಚುನಾವಣಾ ವಿಧಾನದ ಬಗ್ಗೆ ಮತ್ತೆ ಚುನಾವಣಾ ಪ್ರಕ್ರಿಯೆಗಳ ಬಗ್ಗೆ ತಿಳಿಸ್ಕೊಡುತ್ತೆ. ಅಷ್ಟೇ ಅಲ್ಲದೆ ಭಾರತದ ಉಪರಾಷ್ಟ್ರಪತಿ ಆಗಬೇಕು ಅಂತಂದ್ರೆ ಆ ವ್ಯಕ್ತಿಗೆ ಏನೆಲ್ಲ ಅರ್ಹತೆಗಳಿರ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುವಂತ ವಿಧಿ ಆರ್ಟಿಕಲ್ ನಂಬರ್ ಅರವತ್ತಾರು. ಇದನ್ನ ಮ್ಯಾಚ್ the following ಅಲ್ಲಿ ಸಾಕಷ್ಟು ಬಾರಿ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಸೊ ಮುಂದಿನ ಇದನ್ನ ಪ್ರಶ್ನೆ ಮಾಡಬಹುದು ಅನ್ನೋದು ಕಾರಣಕ್ಕೋಸ್ಕರ ನಾನು ಇದನ್ನ ಉಲ್ಲೇಖ ಮಾಡಿದ್ದೇನೆ. ಭಾರತದ ಉಪರಾಷ್ಟ್ರಪತಿಯವರಿಗೆ ಮತ್ತೆ ರಾಷ್ಟ್ರಪತಿಯವರಿಗೆ ಚುನಾವಣೆ ನಡಿಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಕಾಯ್ದೆ ಇದೆ. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಚುನಾವಣಾ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತರ ಐವತ್ತ ಎರಡರ ಅಡಿಯಲ್ಲಿ ಚುನಾವಣೆಗಳನ್ನು ನಡೆಸಲಾಗುತ್ತದೆ. ಚುನಾವಣೆಗಳನ್ನ ಭಾರತದ ಚುನಾವಣಾ ಆಯೋಗ ನಡೆಸುತ್ತೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾನೇ ಇವರು ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಇಬ್ಬರಿಗೂ ಸಹ ಚುನಾವಣೆ ನಡೆಸುತ್ತೆ. ಆದ್ರೆ ಯಾವ ಕಾಯ್ದೆ ಅಡಿ ಅಂತಂದ್ರೆ ಅದು ಸಾವಿರದ ಒಂಬೈನೂರ ಐವತ್ತೆರಡರ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣಾ ಕಾಯ್ದೆ ಅಡಿಯಲ್ಲಿ. ಇದು ತುಂಬಾನೇ ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟ್ ಈ ಒಂದು ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ, ಎಸ್ಪೆಷಲಿ ನಾವೀಗ ಉಪರಾಷ್ಟ್ರಪತಿ ಅವರ ಬಗ್ಗೆ ಮಾತಾಡ್ತಾ ಇದೀವಿ. ಉಪರಾಷ್ಟ್ರಪತಿ ಅವರು ಚುನಾವಣೆಗೆ ಸ್ಪರ್ಧಿಸಬೇಕು ಅಂದ್ರೆ ಅವರ ನಾಮಪತ್ರಕ್ಕೆ ನಾಮಪತ್ರವನ್ನ ಯಾರಿಗೆ ಸಲ್ಲಿಸಬೇಕು ಅಂದ್ರೆ ಸಂಸತ್ತಿನಲ್ಲಿ ಉಭಯದಲ್ಲಿರ್ತಕ್ಕಂತಹ ಕಾರ್ಯದರ್ಶಿಗಳ, ಜನ ಸಾಮಾನ್ಯ ಕಾರ್ಯದರ್ಶಿ ಅಂತ ಯಾರು ಇರ್ತಾರೆ, ಜನರಲ್ ಸೆಕ್ರೆಟರಿ ಅಂತ ಒಬ್ರು ಇರ್ತಾರೆ, ಚೀಫ್ ಸೆಕ್ರೆಟರಿ ಅಂತ ಪಾರ್ಲಿಮೆಂಟ್ ಅಲ್ಲಿ. ಸೊ ಅವರಿಗೆ ಇವ್ರೇನ್ ಮಾಡಬಹುದು, ನಾಮಪತ್ರವನ್ನ ಸಲ್ಲಿಸಬಹುದು. ಅಷ್ಟೇ ಅಲ್ಲದಿರ ಭಾರತದ ಉಪರಾಷ್ಟ್ರಪತಿಯಾಗಿ ಸ್ಪರ್ಧಿಸಬೇಕು ಅಂದ್ರೆ ಅವರಿಗೆ ಆದಂತಹ ಅರ್ಹತೆಗಳನ್ನ ಸಂವಿಧಾನದಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದು ಏನೇನು ಅರ್ಹತೆ ಇರಬೇಕು ಅಂದ್ರೆ ಮೊದಲನೇದು ಭಾರತದ ಪ್ರಜೆಯಾಗಿರಬೇಕು. ಇದು ಈ ಪ್ರತಿಯೊಬ್ಬ ಹುದ್ದೆಗಳಿಗೂ ಸಹ ನಾವು ಭಾರತದ ಪ್ರಜೆ ಆಗಿರ್ಬೇಕು, ಭಾರತದ ಪ್ರಜೆ ಆಗಿರ್ಬೇಕು ಅಂತ ಉಲ್ಲೇಖ ಮಾಡ್ತೀವಿ. ಯಾಕೆ ಇದು ಭಾರತದ ಪ್ರಜೆ ಆಗಿರ್ಬೇಕು ಅಂದ್ರೆ ಈ ಒಂದು ಹುದ್ದೆಯನ್ನ ಭಾರತೀಯರಿಗೆ ಬಿಟ್ರೆ ಬೇರೆ ಯಾರಿಗೂ ಸಹ ಈ ಒಂದು ಹುದ್ದೆಯನ್ನ ನೀಡುವುದಕ್ಕೆ ಸಾಧ್ಯವಾಗುವುದಿಲ್ಲ ಅನ್ನೋದು ಇದಕ್ಕೆ ಉದ್ದೇಶಕ್ಕೋಸ್ಕರ ಭಾರತದ ಪ್ರಜೆ ಆಗಿರ್ಬೇಕು ಅಂತ ಉಲ್ಲೇಖ ಮಾಡ್ತಾರೆ. ಭಾರತದ ಪ್ರಜೆ ಆಗಿರ್ಬೇಕು. ಜೊತೆಗೆ ಈ ಒಂದು ಉಪರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಬೇಕು ಅಂದ್ರೆ ಸ್ಪರ್ಧಿಸುವಂತಹ ಸದಸ್ಯನಿಗೆ ಕನಿಷ್ಠ ಪಕ್ಷ ಮೂವತ್ತೈದು ವರ್ಷಕ್ಕಿಂತ ಸಹ ಮೇಲ್ಪಟ್ಟಿರಬೇಕು. ಅಂದ್ರೆ ಮೂವತ್ತೈದು ವರ್ಷ ಆಗಿರಬೇಕು ಅಥವಾ ಮೂವತ್ತೈದು ವರ್ಷಕ್ಕಿಂತ ಸಹ ಮೇಲ್ಪಟ್ಟಿರಬೇಕು. ಇದು ಮುಖ್ಯವಾಗಿರ್ತಕ್ಕಂಥ ಒಂದು ಅರ್ಹತೆ, ವಯಸ್ಸಿನ ಅರ್ಹತೆ. ಇನ್ನು ನೆಕ್ಸ್ಟ್ ಇವರ ಉಪರಾಷ್ಟ್ರಪತಿಯಾಗಿ ಸ್ಪರ್ಧಿಸಬೇಕು ಅಂದ್ರೆ ಆ ವ್ಯಕ್ತಿಗೆ ರಾಜ್ಯಸಭಾ ಸದಸ್ಯರಿಗಿರ್ಬೇಕಾದಂತ ಅರ್ಹತೆ ಇರಬೇಕು. ನೋಡಿ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ರಾಜ್ಯಸಭಾ ಸದಸ್ಯರಿಗಿರ್ಬೇಕಾದಂತ ಅರ್ಹತೆಗಳನ್ನ ಹೊಂದಿದ್ರೆ ಮಾತ್ರನೇ ಉಪರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಬಹುದು. ಲೋಕಸಭಾ ಸದಸ್ಯರಿಗೆ ಇರಬೇಕಾದ ಅರ್ಹತೆ ರಾಷ್ಟ್ರಪತಿಗೆ ಬೇಕಾಗುತ್ತೆ, ಮತ್ತೆ ರಾಜ್ಯಸಭಾ ಸದಸ್ಯರಿಗೆ ಇರಬೇಕಾದಂತ ಅರ್ಹತೆ ಉಪರಾಷ್ಟ್ರಪತಿಗೆ ಇರಬೇಕಾಗುತ್ತೆ. ಅದಕ್ಕೆ ಇವ್ರನ್ನ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಅಂತ ಸಹ ನಾವಿನ್ನ ಕರಿತೀವಿ ನಾವು. ಓಕೆ, ಇನ್ನು ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಉಪರಾಷ್ಟ್ರಪತಿಯವರ ಚುನಾವಣೆಯಲ್ಲಿ ಇವತ್ತು ನಡೆದಂತ ಚುನಾವಣೆಯಲ್ಲಿ ಯಾರೆಲ್ಲ ಇವರಿಗೆ ಆದಂತ ಒಂದು ಎಲೆಕ್ಟ್ರಲ್ ಕಾಲೇಜ್ ಇರುತ್ತೆ, ಅಂದ್ರೆ ಚುನಾವಣಾ ಮತಗಣ ಇರುತ್ತೆ, ಇವರಲ್ಲಿ ಯಾರ್ಯಾರು ಮತವನ್ನ ಚಲಾಯಿಸ್ತಾರೆ ಅಂದ್ರೆ ಒಂದು ಪಾಯಿಂಟ್ ನಂಬರ್ ಒನ್, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಚುನಾ ಚುನಾಯಿತ ಎಲ್ಲಾ ಎಲೆಕ್ಟೆಡ್ ಆಗಿರ್ತಕ್ಕಂಥ ಮತ್ತು ನಾಮಿನೇಟೆಡ್ ಮೆಂಬರ್ಸ್ ಆಫ್ ಪಾರ್ಲಿಮೆಂಟ್ ಅಂತ ಕರಿತೀವಿ ನಾವು. ಅಂದ್ರೆ ಎಲ್ಲಾ ಚುನಾಯಿತ ಮತ್ತು ನಾಮನಿರ್ದೇಶಿತ ಸದಸ್ಯರು. ಅದು ಯಾವ ಸದಸ್ಯರು ಅಂದ್ರೆ ಸಂಸತ್ತಿನ ಸದಸ್ಯರು. ಅದು ರಾಜ್ಯಸಭೆ, ಒಂದು ರಾಜ್ಯಸಭೆ ಮತ್ತೆ ಲೋಕಸಭೆ, ರಾಜ್ಯಸಭೆ ಮತ್ತು ಲೋಕಸಭೆ, ಲೋಕಸಭೆ ಮತ್ತು ರಾಜ್ಯಸಭೆಯ ಎಲ್ಲಾ ಸದಸ್ಯರು ಎಲ್ಲಾ ಸದಸ್ಯರು ನೋಟ್ this point, ಎಲ್ಲಾ ಸದಸ್ಯರು ಭಾಗವಹಿಸ್ತಾರೆ. ಆದ್ರೆ ಈ ಒಂದು ಚುನಾವಣೆಯಲ್ಲಿ ಯಾರು ಭಾಗವಹಿಸುವುದಿಲ್ಲ ಅಂತಂದ್ರೆ ಯಾವುದೇ ರಾಜ್ಯದ ಶಾಸಕಾಂಗದ ಸದಸ್ಯರು ಈ ಒಂದು ಚುನಾವಣೆಯಲ್ಲಿ ಅವರ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ. ಅಂದ್ರೆ ಭಾರತದ ಉಪರಾಷ್ಟ್ರಪತಿಯವರ ಚುನಾವಣಾ ಗಣದಲ್ಲಿ, ಚುನಾವಣಾ ಎಲೆಕ್ಟ್ರಲ್ ಕಾಲೇಜಲ್ಲಿ ಯಾರ್ಯಾರು ಮತದಾರರ ವರ್ಗದಲ್ಲಿ ಇರ್ತಾರೆ ಅಂದ್ರೆ ರಾಜ್ಯಸಭಾ ಎಲ್ಲಾ ಸದಸ್ಯರು, ಲೋಕಸಭೆಯ ಎಲ್ಲಾ ಸದಸ್ಯರು, ಇವರೆಲ್ಲ ಕೂಡ್ಕೊಂಡು ಏನ್ ಮಾಡ್ತಾರೆ, ಉಪರಾಷ್ಟ್ರಪತಿಯವರ ಚುನಾವಣೆಯಲ್ಲಿ ಮತವನ್ನ ಚಲಾಯಿಸ್ತಾರೆ. ಇನ್ನು ನೆಕ್ಸ್ಟ್ ತುಂಬಾನೇ ಮುಖ್ಯವಾಗಿರ್ತಕ್ಕಂಥ ಆರ್ಟಿಕಲ್ ಆರ್ಟಿಕಲ್ ನಂಬರ್ ಅರವತ್ತ ಏಳು ಆರ್ಟಿಕಲ್ ನಂಬರ್ ಅರವತ್ತೇಳು ಇದೇನ್ ತಿಳಿಸ್ಕೊಡುತ್ತಂದ್ರೆ ಒಮ್ಮೆ ಉಪರಾಷ್ಟ್ರಪತಿಯವರು ಆಯ್ಕೆಯಾದ ನಂತರ ಅವರ ಅಧಿಕಾರ ಅವಧಿಯ ಬಗ್ಗೆ ತಿಳಿಸ್ಕೊಡುತ್ತೆ. ಅಧಿಕಾರ ಅವಧಿ ನಾನು ಈಗಾಗಲೇ ತಿಳಿಸ್ಕೊಡ್ತೀನಿ. ಜಗದೀಪ್ ಧನಕರ್ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಯ್ಕೆ ಆಗ್ತಾರೆ. ಇಪ್ಪತ್ತ ಏಳರವರೆಗೂ ಸಹ ಅವರ ಅಧಿಕಾರ ಅವಧಿ ಇರುತ್ತೆ. ಆದ್ರೆ ಎರಡು ವರ್ಷಕ್ಕಿಂತ ಮುಂಚಿತವಾಗಿ ಅವ್ರು ಏನ್ ಮಾಡಿದ್ರು, ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಅಂದ್ರೆ ಅವರ ಅಧಿಕಾರ ಅವಧಿ ಬಗ್ಗೆ ತಿಳಿಸ್ಕೊಡುತ್ತೆ. ಅಧಿಕಾರ ಸ್ವೀಕರಿಸಿದಂತ ದಿನಾಂಕದಿಂದ ಅವರ ಅಧಿಕಾರ ಅವಧಿ ಎಷ್ಟು ವರ್ಷ ಇರುತ್ತೆ ಅಂದ್ರೆ ಐದು ವರ್ಷಗಳ ಕಾಲ ಅವರ ಅಧಿಕಾರ ಅವಧಿಯನ್ನ ನಾವು ಕಾಣಬಹುದು. ಅಧಿಕಾರ ಸ್ವೀಕರಿಸಿದ ದಿನಾಂಕದಿಂದ ಐದು ವರ್ಷಗಳು. ಅದರ ಒಳಗಡೆ ಬೇಕಾದ್ರೆ ಅವರು ತಮ್ಮ ರಾಜ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬಹುದು ಅಥವಾ ಬೇರೆ ಯಾವುದೇ ಒಂದು ಲೋಪದೋಷಗಳ ಮೂಲಕ ಅವರನ್ನ ಪದಚ್ಯುತಿಯನ್ನು ಸಹ ಗೊಳಿಸಬಹುದು. ನಮಗೆ ಬಹುಮುಖ್ಯವಾಗಿರ್ತಕ್ಕಂಥ ಕರೆಂಟ್ ಅಫೇರ್ ಇರ್ತಕ್ಕಂಥ ವಿಚಾರ ಯಾವ್ದಂದ್ರೆ article number sixty seven clause A ಅನ್ನುವಂಥದ್ದು. ಆರ್ಟಿಕಲ್ ನಂಬರ್ ಅರವತ್ತೇಳು ಸಬ್ ಕ್ಲಾಸ್ ಎ ಅನ್ನೋದ್ರಲ್ಲಿ ಏನ್ ತಿಳಿಸ್ಕೊಡ್ತಂದ್ರೆ ಉಪರಾಷ್ಟ್ರಪತಿಯವರು ಈ ಒಂದು ಆರ್ಟಿಕಲ್ ಅನ್ವಯ, ಈ ಒಂದು ವಿಧಿ ಅನ್ವಯ ರಾಜೀನಾಮೆಯನ್ನ ಲಿಖಿತ ರೂಪದಲ್ಲಿ ಯಾರಿಗೆ ಸಲ್ಲಿಸಬಹುದು ಅಂತ ನೋಡಿ this point, ಲಿಖಿತ ರೂಪದಲ್ಲಿ ರಾಷ್ಟ್ರಪತಿಯವರಿಗೆ ತಮ್ಮ ಆ ರಾಜೀನಾಮೆಯನ್ನ ಸಲ್ಲಿಸಬಹುದು. ಜ್ಞಾಪಕ ಇಟ್ಕೊಳ್ಳಿ, ರಾಜೀನಾಮೆಯನ್ನ ಆರ್ಟಿಕಲ್ ನಂಬರ್ ಅರವತ್ತ ಏಳು ಕ್ಲಾಸ್ ಎ ಪ್ರಕಾರ ರಾಷ್ಟ್ರಪತಿಗೆ ಸಲ್ಲಿಸಬಹುದು. ಅಷ್ಟೇ ಅಲ್ದಿರ ರಾಷ್ಟ್ರಪತಿಗಳು ಆ ಒಂದು ರಾಜೀನಾಮಾ ಪತ್ರವನ್ನು ಸ್ವೀಕರಿಸಿ ಅದನ್ನ ನಮ್ಮ ಸರ್ಕಾರದ ಗೆಜೆಟ್ ಅಲ್ಲಿ ಅದನ್ನ ಪ್ರಕಟಣೆ ಮಾಡ್ತಾರೆ. ಪ್ರಕಟಣೆ ಮಾಡಿದ ನಂತರ ಅವರ ಸ್ಥಾನ ತೆರವಾಗಿದೆ ಅಂತ ನಾವೇನ್ ಮಾಡ್ತೀವಿ, ಕನ್ಸಿಡರ್ ಮಾಡ್ಕೊಂತೀವಿ. ಅಷ್ಟೇ ಅಲ್ಲದಿರ ಇದಕ್ಕೊಂದು ತುಂಬಾ ಒಂದು ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ ಏನು ಅಂದ್ರೆ, ಉಪರ ಪ್ರತಿಯೊಂದು ಹುದ್ದೆಯು ಖಾಲಿಯಾದ ನಂತರ ಆ ಒಂದು ಹುದ್ದೆಗೆ ಹಂಗಾಮಿ ಆಗಿರ್ತಕ್ಕಂಥ ಒಂದು ಹುದ್ದೆಯನ್ನ ಪರ್ಯಾಯವಾಗಿ ಅವರನ್ನ ಇಟ್ಟಿರ್ತೀವಿ ನಾವು, ಹಂಗಾಮಿ ಅಂತ ಒಂದಷ್ಟು ಪ್ರೊಟೆಮ್ ಆಗಿ ಒಂದ್ ಸ್ವಲ್ಪ ಕೊಟ್ಟರೆ ಇಟ್ಟಿರ್ತೀವಿ ನಾವು. ಆದ್ರೆ ಉಪರಾಷ್ಟ್ರಪತಿ ಹುದ್ದೆ ಅಂತಕ್ಕಂಥದ್ದು ತೆರವುಗೊಳಿಸಿದ್ರೆ ಅಥವಾ ಖಾಲಿ ಆದ್ರೆ ಆ ಸ್ಥಾನಕ್ಕೆ ಯಾವುದೇ ರೀತಿ ಪ್ರೊಟೆಮ್ ಹಂಗಾಮಿ ಆಗಿರ್ತಕ್ಕಂಥ ಉಪರಾಷ್ಟ್ರಪತಿಯನ್ನ ನೇಮಕ ಮಾಡಲಾಗುವುದಿಲ್ಲ. ನೋಡಿ this point, ಇದು ತುಂಬಾನೇ ಇಂಪಾರ್ಟೆಂಟ್. ಉಪರಾಷ್ಟ್ರಪತಿಯವರಿಗೆ ಹಂಗಾಮಿ ಆಗಿರ್ತಕ್ಕಂಥ ಯಾವುದೇ ಹುದ್ದೆಯನ್ನ ನಾವು ನೇಮಕ ಮಾಡೋದಿಲ್ಲ. ಅಷ್ಟ್ ಜೊತೆಗೆ ಆ ಭಾರತದ ಉಪರಾಷ್ಟ್ರಪತಿಯವರು ರಾಜೀನಾಮೆ ನೀಡಬೇಕು ಅಂತಂದ್ರೆ ನಾವು ಅಥವಾ ಆ ರಾಜೀನಾಮೆಯನ್ನ ರಾಷ್ಟ್ರಪತಿ ಒಪ್ಪಿಕೋಬೇಕು ಅಂತಂದ್ರೆ ಸಂವಿಧಾನದ ಅಥವಾ ಸಾರಿ ಸಂಸತ್ತಿನ ಅನುಮೋದನೆ ಅಂತಕ್ಕಂಥದ್ದು ಏನ್ ಬೇಕಾಗಿಲ್ಲ, ಸಂಸ ಪಾರ್ಲಿಮೆಂಟ್ ನ ಅಪ್ರೂವಲ್ ಏನು ಬೇಕಾಗಿಲ್ಲ, ಅದರ ಅನುಮೋದನೆ ಏನೋ ಅವಶ್ಯಕತೆ ಇಲ್ಲ ಅಂತ ಅರ್ಥ. ಅದಲ್ಲದೆ ಒಂದು ಬಾರಿ ರಾಷ್ಟ್ರ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯವರಿಗೆ ರಾಜೀನಾಮೆಯನ್ನು ಸಲ್ಲಿಸಿದ ನಂತರ ಆ ಸ್ಥಾನ ಖಾಲಿಯಾಗುತ್ತೆ. ಅಲ್ಲಿಗೆ ರಾಜ್ಯಸಭೆಯ ಕಂಪ್ಲೀಟ್ ಜವಾಬ್ದಾರಿಯನ್ನ, ಅಧ್ಯಕ್ಷ ಸ್ಥಾನವನ್ನ ಮತ್ತು ಉಸ್ತುವಾರಿಯನ್ನು ಯಾರು ವಹಿಸ್ಕೊಂತಾರೆ ಅಂತಂದ್ರೆ ರಾಜ್ಯಸಭೆಯ ಉಪ ಸಭಾಧ್ಯಕ್ಷರು ಇರ್ತಾರೆ. ಸೊ ಆ ರಾಜ್ಯಸಭೆಯ ಉಪ ಸಭಾಧ್ಯಕ್ಷರು ಏನ್ ಮಾಡ್ತಾರೆ, ಉಪರಾಷ್ಟ್ರಪತಿಯವರ ಸ್ಥಾನವನ್ನ ತುಂಬುತ್ತಾರೆ. ಅಂದ್ರೆ ಮತ್ತೊಬ್ಬ ಉಪರಾಷ್ಟ್ರಪತಿ ಬರುವವರೆಗೂ ಸಹ ಆ ಸ್ಥಾನವನ್ನ ಉಪ ಒಂದು ಸಭಾಧ್ಯಕ್ಷರು ಏನ್ ಮಾಡ್ತಾರೆ, ಇದನ್ನ ತುಂಬುತ್ತಾರೆ. ಇವ್ರನ್ನ ಡೆಪ್ಯೂಟಿ ಚೇರ್ಪರ್ಸನ್ ಆಫ್ ರಾಜ್ಯಸಭಾ ಅಂತ ಕರಿತೀವಿ. ಅವ್ರು ಈ ಒಂದು ಸ್ಥಾನವನ್ನ ತುಂಬುತ್ತಾರೆ. ಇದಿಷ್ಟು ಆರ್ಟಿಕಲ್ ನಂಬರ್ ಅರವತ್ತ ಏಳು, ಆರ್ಟಿಕಲ್ ನಂಬರ್ ಅರವತ್ತ ಏಳು ಸ್ಮಾಲ್ ಎ ಅನ್ನೋದ್ರ ಬಗ್ಗೆ ತಿಳಿಸ್ಕೊಂಡಿರ್ತಕ್ಕಂಥದ್ದು. ಇನ್ನ ಮುಖ್ಯವಾಗಿರ್ತಕ್ಕಂಥ ವಿಚಾರ ಆರ್ಟಿಕಲ್ ನಂಬರ್ ಅರವತ್ತ ಎಂಟು, ವಿಧಿ ಅರವತ್ತೆಂಟಕ್ಕೆ ಸಂಬಂಧಪಟ್ಟಿರೋದು. ಒಮ್ಮೆ ತೆರವಾಗಿರ್ತಕ್ಕಂಥ ಸ್ಥಾನಕ್ಕೆ ಸಾಧ್ಯವಾದಷ್ಟು ಬೇಗ ಚುನಾವಣೆಗಳನ್ನ ನಡೆಸಬೇಕು ಅಂತಿದೆ. ಸಾಧ್ಯವಾದಷ್ಟು ಬೇಗ. ಇದು ಆ ಉಪರಾಷ್ಟ್ರಪತಿ ಹುದ್ದೆಗೆ ಇರತಕ್ಕಂಥ ಮತ್ತೊಂದು ನೆಗೆಟಿವ್ ಅಂದ್ರೇನೆ ಇದೆ. ಸಾಧ್ಯವಾದಷ್ಟು ಬೇಗ ಪ್ರತಿಯೊಂದು ಹುದ್ದೆಯನ್ನು ಸಹ ಆರು ತಿಂಗಳ ಒಳಗಾಗಿ ಆ ಭರ್ತಿ ಮಾಡ್ಕೋಬೇಕು ಅಂತ ಸಂವಿಧಾನದಲ್ಲಿ ಉಲ್ಲೇಖ ಇದೆ. ಆದ್ರೆ ಉಪರಾಷ್ಟ್ರಪತಿ ಹುದ್ದೆ ಆರು ತಿಂಗಳ ಒಳಗಾಗಿ ನೇಮಕ ಮಾಡಬೇಕಂತೇನಿಲ್ಲ. ಸಾಧ್ಯವಾದಷ್ಟು ಬೇಗ, ಎಷ್ಟು ಬೇಗ ಅಷ್ಟು ಸಾ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಈ ಒಂದು ಹುದ್ದೆಯನ್ನ ಭರ್ತಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಚುನಾವಣಾ ಆಯೋಗಕ್ಕೆ ತಿಳಿಸ್ಕೊಡ್ತಾರೆ. ಇದೊಂದು ಆ ಮೈನಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಉಪರಾಷ್ಟ್ರಪತಿ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ. ಯಾಕೆ ಈ ಮಾತನ್ನ ಹೇಳ್ತಾರೆ ಅಂದ್ರೆ, ಆ ಹುದ್ದೆ ತೆರವುಗೊಂಡಿದ್ದ ಅಂದಿದ ತಕ್ಷಣ ಆ ಹುದ್ದೆ ಖಾಲಿ ಏನೇ ಆಗೋದಿಲ್ಲ, ಅಥವಾ ರಾಜ್ಯಸಭೆ ಆ ಸಭೆಗಳೇನು ಸದನದಲ್ಲಿ ನಡೆಯೋದಕ್ಕೆ ಸಹ ನಡೆಯುವಂತ ಸದನಗಳಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾಕೆ ಅಂದ್ರೆ ಅವರ ಸ್ಥಾನವನ್ನ ರಾಜ್ಯಸಭೆಯ ಡೆಪ್ಯೂಟಿ ಚೇರ್ಪರ್ಸನ್ ಅವರು ಏನಾಗಿರ್ತಾರೆ ಅಲಂಕರಿಸಿರ್ತಾರೆ. ಹಾಗಾಗಿ ಆ ಹುದ್ದೆಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದಕ್ಕೆ ಇದನ್ನ ಸಾಧ್ಯವಾದಷ್ಟು ಬೇಗ ಚುನಾವಣೆಯನ್ನು ನಡೆಸಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಆದ್ರೂ ಸಹ ಆರು ತಿಂಗಳ ಒಳಗಾಗಿ ಚುನಾವಣೆಗಳನ್ನು ನಡೆಸುವುದನ್ನು ನಾವು ಕಾಣ್ತೀವಿ. ಬೆಸ್ಟ್ ಎಕ್ಸಾಂಪಲ್ ಇವು ಇಂದಿನ ಒಂದು ಚುನಾವಣೆಯನ್ನ ನಾವು ಉದಾಹರಣೆಗೆ ತೆಗೆದುಕೋಬಹುದು. ಇನ್ನು ನೆಕ್ಸ್ಟ್ ಆರ್ಟಿಕಲ್ ನಂಬರ್ ಅರವತ್ತೊಂಬತ್ತು ತುಂಬಾನೇ ಮುಖ್ಯವಾಗಿರ್ತಕ್ಕಂಥದ್ದು. ಉಪರಾಷ್ಟ್ರಪತಿಯವರು ಚುನಾವಣೆಯಲ್ಲಿ ಗೆದ್ದ ನಂತರ ಅವರಿಗೆ ಓತ್ ಅಂಡ್ ಅಫರ್ಮೇಷನ್ ಮತ್ತೆ ಪ್ರಮಾಣ ವಚನವನ್ನ ಪ್ರತಿಜ್ಞಾ ವಿಧಿಯನ್ನ ಬೋಧಿಸುವುದರ ಬಗ್ಗೆ ತಿಳಿಸ್ಕೊಡುತ್ತೆ. ಉಪರಾಷ್ಟ್ರಪತಿಯವರು ಒಮ್ಮೆ ಚುನಾವಣೆಯನ್ನು ಗೆದ್ದ ನಂತರ ಅಧಿಕಾರವನ್ನ ಅನುಭವಿಸಿಕ್ಕಿಂತ ಮುಂಚಿತವಾಗಿ ರಾಷ್ಟ್ರಪತಿಗಳ ಒಂದು ಸಮ್ಮುಖದಲ್ಲಿ ಅವರು ಚುನಾವ ಏನ್ ಮಾಡಬೇಕು, ಪ್ರಮಾಣ ವಚನವನ್ನು ಬೋಧಿಸ್ಕೋಬೇಕು. ಸೊ ಅಥವಾ ರಾಷ್ಟ್ರಪತಿಯವರು ನೇಮಿಸುವಂತ ಯಾವುದೇ ಒಬ್ಬ ವ್ಯಕ್ತಿಯ ಕಡೆಯಿಂದ ಅವ್ರು ಏನ್ ಮಾಡ್ಬೇಕು, ಆ ಪ್ರಮಾಣ ವಚನವನ್ನ ದೃಢೀಕರಣ ಮಾಡ್ಕೋಬೇಕಾಗುತ್ತೆ. ಇದು ಆರ್ಟಿಕಲ್ ನಂಬರ್ ಅರವತ್ತೊಂಬತ್ತು. ಪ್ರಮಾಣ ವಚನದ ಬಗ್ಗೆ ಈಗಾಗಲೇ ಪ್ರಶ್ನೆಯನ್ನ ಮಾಡಿದ್ದಾರೆ, ಯಾರು ಪ್ರಮಾಣ ವಚನವನ್ನು ಬೋಧನೆ ಮಾಡುತ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಆರ್ಟಿಕಲ್ ನಂಬರ್ ಎಪ್ಪತ್ತು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಆರ್ಟಿಕಲ್ ನಂಬರ್ ಎಪ್ಪತ್ತೇನಂದ್ರೆ ರಾಷ್ಟ್ರಪತಿಯವರ ಹುದ್ದೆ ತೆರವಾದ ನಂತರ ಆರು ತಿಂಗಳು ಮಾತ್ರ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿರ್ತಾರೆ. ಅಂತಹ ಸಂದರ್ಭದಲ್ಲಿ ಯಾವ ಯಾವ ರೀತಿಯ ಕಾರ್ಯಗಳನ್ನು ಮಾಡಬೇಕು, ಅವ್ರಿಗೆ ಯಾವ ಯಾವ ರೀತಿ ಸೌಲಭ್ಯಗಳು ಸಿಗುತ್ತೆ, ಎಷ್ಟು ತರದ ಅಧಿಕಾರಗಳಿದೆ ಅನ್ನೋದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ವಿಚಾರ ಆರ್ಟಿಕಲ್ ನಂಬರ್ ಎಪ್ಪತ್ತರಲ್ಲಿ ನಮಗೆ ಕಾಣಬಹುದು. ಇನ್ನು ಆರ್ಟಿಕಲ್ ನಂಬರ್ ಎಪ್ಪತ್ತ ಒಂದು, ಇದು ಆ ರಾಷ್ಟ್ರಪತಿ ಮತ್ತೆ ಉಪರಾಷ್ಟ್ರಪತಿ ಇಬ್ಬರಿಗೂ ಸಹ ಅನ್ವಯ ಆಗುತ್ತೆ. ಅಂದ್ರೆ ರಾಷ್ಟ್ರಪತಿ ಹುದ್ದೆ ಮತ್ತೆ ಉಪರಾಷ್ಟ್ರಪತಿ ಹುದ್ದೆಯನ್ನ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣಾ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೆರಡರ ಅಡಿಯಲ್ಲಿ ಚುನಾವಣೆಗಳನ್ನ ನಡೆಸ್ತೀವಿ. ಆ ಚುನಾವಣೆಯಲ್ಲಿ ಏನಾದ್ರೂ ವಿವಾದಗಳು ಬಂದ್ರೆ ಅಥವಾ ಆ ಚುನಾವಣೆಗೆ ಸಂಬಂಧಪಟ್ಟಂತ ಯಾವ್ದಾದ್ರು ಸಮಸ್ಯೆಗಳು ಬಂದ್ರೆ ಆ ಚುನಾವಣಾ ವಿವಾದಗಳನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಮಾತ್ರ ಏನ್ ಮಾಡ್ಬೇಕಂದ್ರೆ ಪ್ರಶ್ನಿಸಬಹುದು, ಮತ್ತೆ ಸುಪ್ರೀಂ ಕೋರ್ಟ್ ಮಾತ್ರ ಅಂತ ಒಂದು ಸಮಸ್ಯೆಗಳನ್ನ ಇತ್ಯರ್ಥಗೊಳಿಸಬೇಕು ಅಂತ ಹೇಳ್ಬಿಟ್ಟು ಆರ್ಟಿಕಲ್ ನಂಬರ್ ಎಪ್ಪತ್ತೊಂದರಲ್ಲಿ ಉಲ್ಲೇಖ ಮಾಡೋದನ್ನ ನಾವು ಕಾಣ್ತೀವಿ ನಾವು. ಇದಿಷ್ಟು ಉಪರಾಷ್ಟ್ರಪತಿ ಅವರಿಗೆ ಸಂಬಂಧಪಟ್ಟಂತೆ ಸಂವಿಧಾನದಲ್ಲಿ ಉಲ್ಲೇಖ ಇರತಕ್ಕಂಥ ಆರ್ಟಿಕಲ್ಸ್. ಇದನ್ನ ಹೊರತಾಗಿ ಉಪರಾಷ್ಟ್ರಪತಿ ಅವರಿಗೆ ಕೆಲವೊಂದು ಇರ್ತಕ್ಕಂಥ ಒಳ್ಳೆಯ ಒಂದು ಸ್ಥಾನಮಾನಗಳು ಏನೇನು ಅಂತಂದ್ರೆ ಆರ್ಡರ್ ಆಫ್ ಪ್ರೊಸೀಡಿಂಗ್ ಅಂತ ಕರಿತೀವಿ ನಾವು, ಆದ್ಯತಾ ಕ್ರಮ ಅಂತ. ಈ ಆದ್ಯತಾ ಕ್ರಮದಲ್ಲಿ ಉಪರಾಷ್ಟ್ರಪತಿ ಅವರಿಗೆ ಎರಡನೇ ಸ್ಥಾನವನ್ನ ನೀಡಿದ್ವಿ ನಾವು. ಎರಡನೇ ಸ್ಥಾನ, ಮೊದಲನೇ ಸ್ಥಾನ ರಾಷ್ಟ್ರಪತಿ ಅವ್ರಿಗೆ ನೀಡ್ತೀವಿ, ಎರಡನೇ ಸ್ಥಾನ ಉಪರಾಷ್ಟ್ರಪತಿ ಅವ್ರಿಗೆ ನೀಡ್ತೀವಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಅಷ್ಟೇ ಅಲ್ಲದಿರ ಉಪರಾಷ್ಟ್ರಪತಿ ಅವರು ಕೇಂದ್ರ ಕಾರ್ಯಾಂಗದ ಒಬ್ಬ ಸದಸ್ಯರಾಗಿರ್ತಾರೆ. ಮೊದಲು ಕೇರ ಕೇಂದ್ರದ ಕಾರ್ಯಾಂಗದಲ್ಲಿ ಒಟ್ಟು ಐದು ಜನ ಇರ್ತಾರೆ ಯೂನಿಯನ್ ಎಕ್ಸಿಕ್ಯೂಟಿವ್ ಅಲ್ಲಿ. ಒಬ್ಬರು ರಾಷ್ಟ್ರಪತಿ, ಇನ್ನೊಬ್ಬರು ಉಪರಾಷ್ಟ್ರಪತಿ, ಮತ್ತೆ ಪ್ರಧಾನಮಂತ್ರಿ, ಕೇಂದ್ರ ಮಂತ್ರಿಮಂಡಲ, ಸೊ ಮತ್ತಷ್ಟು ಅಟಾರ್ ಏನೋ ಅಟಾರ್ನಿ ಜನರಲ್. ಇವರು ಐದು ಜನ ಏನ್ ಮಾಡ್ತೀವಿ ನಾವು ಕೇಂದ್ರ ಕಾರ್ಯಾಂಗದಲ್ಲಿ ಇರ್ತಕ್ಕಂತಹ ಸದಸ್ಯರನ್ನ ಕಾಣ್ತೀವಿ ನಾವು. ಅದರಲ್ಲಿ ಉಪರಾಷ್ಟ್ರಪತಿಯವರು ಸಹ ಕೇಂದ್ರ ಕಾರ್ಯಾಂಗದ ಸದಸ್ಯರಾಗಿರ್ತಾರೆ, ಒಂದು ಭಾಗವಾಗಿರ್ತಾರೆ. ಓಕೆ, ಒಂದು ಭಾಗವಾಗಿರ್ತಾರೆ. ಇನ್ನ ಒಂದಷ್ಟು ಪಾಯಿಂಟ್ಗಳನ್ನ ನಿಮಗೆ ತಿಳಿದಿರ್ಲಿ ಅಂತ ಹಾಕಿದ್ದೇನೆ. ಇದು ಇದನ್ನು ಮಾತ್ರ ತುಂಬಾ ಸ್ವಲ್ಪ ಇಂಪಾರ್ಟೆಂಟ್ ಅಂತ ಕರಿತೀವಿ, ಸ್ವಲ್ಪ ಸರಿಯಾಗಿ ಇದನ್ನ ಗಮನಿಸಿ. ಒಂದು ಪಾಯಿಂಟ್ ನಂಬರ್ ಒನ್, ಪೂರ್ಣ ಪ್ರಮಾಣದಲ್ಲಿರ್ತಕ್ಕಂಥ ರಾಷ್ಟ್ರಪತಿ ಆ ಒಂದು ಅವಧಿಯನ್ನ ಅನುಭವಿಸಲು ಉಪರಾಷ್ಟ್ರಪತಿ ಅವರಿಗೆ ಸಾಧ್ಯವಾಗುವುದಿಲ್ಲ. ಇದೊಂದು ನಿಜವಾದಂತ ನೆಗೆಟಿವ್ ಆಗಿರ್ತಕ್ಕಂಥ ಒಂದು ವಿಚಾರ. ಸೊ ಈಗ ಅಮೆರಿಕ ಮತ್ತೆ ಮುಂತಾದ ಪ್ರಜಾಸತ್ತಾತ್ಮಕ ದೇಶಗಳಲ್ಲಿ ಅಧ್ಯಕ್ಷ ಸ್ಥಾನ ಏನಾದ್ರೂ ತೆರವುಗೊಳಿದಿದೆ ಅಂತಂದ್ರೆ ಆ ಸ್ಥಾನವನ್ನ ಉಪಾಧ್ಯಕ್ಷರ ಯಾರು ಇರ್ತಾರೆ ಅಷ್ಟು ಅವಧಿಯನ್ನ ಏನ್ ಮಾಡ್ತಾರೆ ಉಪಾಧ್ಯಕ್ಷರು ಮುಂದುವರಿಸ್ತಾರೆ. ಆದ್ರೆ ಭಾರತದಲ್ಲಿ ಏನಾಗಿದೆ ಅಂದ್ರೆ ರಾಷ್ಟ್ರಪತಿ ಹುದ್ದೆ ಅಂತಕ್ಕಂಥದ್ದು ಏನಾದ್ರೂ ತೆರವಾಗಿದೆ ಅಂದ್ರೆ ನಮ್ಮ ಆ ರಾಷ್ಟ್ರಪತಿ ಹುದ್ದೆಯನ್ನ ಉಪರಾಷ್ಟ್ರಪತಿಯವರು ಅಲಂಕರಿಸ್ತಾರೆ. ಅದು ಎಷ್ಟು ದಿನಗಳವರೆಗೂ ಅಂದ್ರೆ ಗರಿಷ್ಠ ಆರು ತಿಂಗಳು ಮಾತ್ರ. ಇದು ಭಾರಿ ಇಂಪಾರ್ಟೆಂಟ್. ಅದು ಗರಿಷ್ಠನೇ ಆರು ತಿಂಗಳು. ಅಂದ್ರೆ ಯಾಕೆ ಆರು ತಿಂಗಳು ಅಂದ್ರೆ ರಾಷ್ಟ್ರಪತಿ ಹುದ್ದೆಗೆ ಸಂಬಂಧಪಟ್ಟಂತೆ ಒಂದು ಉಲ್ಲೇಖ ಮಾಡಿದ್ದಾರೆ. ರಾಷ್ಟ್ರಪತಿ ಹುದ್ದೆ ಖಾಲಿಯಾಗಿದ್ದ ತಕ್ಷಣ ಆರು ತಿಂಗಳ ಒಳಗಾಗೇ ಚುನಾವಣೆಗಳು ನಡಿಬೇಕು ಅಂತ ಉಲ್ಲೇಖ ಇದೆ. ಅದರ ಜೊತೆಗೆ ನಮ್ಮ ಸಂವಿಧಾನದಲ್ಲಿ ಚುನಾವಣಾ ಆಯೋಗ ಏನ್ ಮಾಡುತ್ತೆ ಅಂದ್ರೆ ರಾಷ್ಟ್ರಪತಿ ಅವರ ಹುದ್ದ ಹುದ್ದೆ ಇನ್ನೊಂದು ಆರು ತಿಂಗಳಿಗೆ ಅವರ ಒಂದು ಹುದ್ದೆ ಆ ಅವಧಿ ಮುಕ್ ಮುಕ್ತಾಯ ಆಗುತ್ತೆ ಅನ್ನೋದ್ರ ಒಳಗಾಗೇನೆ ರಾಷ್ಟ್ರಪತಿ ಅವ್ರನ್ನ ಏನ್ ಮಾಡ್ತೀವಿ ನಾವು ನೇಮಕ ಮಾಡ್ತೀವಿ. ಸೊ ಅದ ಇವರಿಗೆ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸುವಂತದ್ದು ತೀರಾ ಕಡಿಮೆಯನ್ನ ನಾವು ನೋಡಬಹುದು ಅಂತ. ಸೊ ಅದಕ್ಕೆ ಆಸ್ಪದ ತುಂಬಾ ತೀರಾ ಕಡಿಮೆ ಇರ್ತದೆ. ಇದೊಂದು ಒಂದು ನೆಗೆಟಿವ್ ಪಾಯಿಂಟ್ ಇದು. ಇನ್ನು ನೆಕ್ಸ್ಟ್ ಈ ಒಂದು ಉಪರಾಷ್ಟ್ರಪತಿ ಅವರಿಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟವಾಗಿರ್ತಕ್ಕಂಥ ವೇತನವನ್ನ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಉಪರಾಷ್ಟ್ರಪತಿಯವರಿಗೆ ಬೇಕಾಗಿರ್ತಕ್ಕಂಥ ವೇತನವನ್ನ ಸಂಬಳವನ್ನ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಅವರಿಗೆ ಒಂದಷ್ಟು ಬೇಕಿರ್ತಕ್ಕಂಥ ಸೌಲಭ್ಯಗಳನ್ನ ಕೊಡ್ತಾ ಇದೀವಿ ಅಷ್ಟೇ ಬಿಟ್ರೆ ಅವ್ರು ಎಲ್ಲೂ ವೇತನವನ್ನ ನಾವೆಲ್ಲೂ ಸಹ ಏನ್ ಮಾಡಿಲ್ಲ, ಮೆನ್ಷನ್ ಮಾಡಿಲ್ಲ. ಆದರೆ ಅವರಿಗೆ ವೇತನವನ್ನು ಕೊಡ್ತೀವಿ ನಾವು. ಯಾಕೆ ವೇತನವನ್ನು ಕೊಡ್ತೀವಿ ಅಂದ್ರೆ ಅವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ. ರಾಜ್ಯಸಭೆಯ ಅಧ್ಯಕ್ಷರಾಗಿರೋದಕ್ಕೋಸ್ಕರ ಆ ಅಧ್ಯಕ್ಷ ಸಂಬಳವನ್ನ ನಾವು ಏನ್ ಮಾಡ್ತೀವಿ ಉಪರಾಷ್ಟ್ರಪತಿ ಅವ್ರಿಗೆ ಕೊಡ್ತೀವಿ ಬಿಟ್ರೆ ಬೇರೆ ಉಪರಾಷ್ಟ್ರಪತಿಗೆ ಅಂತ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ವೇತನವನ್ನ ನಾವು ಅವರಿಗೆ ಒದಗಿಸುವುದಿಲ್ಲ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಇದನ್ನ ಜ್ಞಾಪಕ ಇಟ್ಕೊಂಡಿರಿ. ಓಕೆ, ಇನ್ನು ಇತರ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ನಾವು ಇವರಿಗೆ ಕೊಡ್ತೀವಿ ನಾವು. ಮತ್ತೆ ಪಿಂಚಣಿಗೂ ಸಹ ಇವರು ಅರ್ಹರಿರ್ತಾರೆ ಅನ್ನೋದು ಜ್ಞಾಪಕ ಇಟ್ಕೊಂಡಿರಿ. ಮತ್ತೆ ಭಾರತ ಸಂಚಿತ ನಿಧಿಯಿಂದ ಇವರಿಗೆ ವೇತನವನ್ನು ನಾವೇನ್ ಮಾಡ್ತೀವಿ, ಆ ಸಂಬಳವನ್ನ ಭರಿಸಲಾಗುತ್ತದೆ.
ಇನ್ನು ನೆಕ್ಸ್ಟ್ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೇನೆ, ಉಪರಾಷ್ಟ್ರಪತಿ ಹುದ್ದೆಗೆ ಯಾವುದೇ ರೀತಿ ಹಂಗಾಮಿ ಉಪರಾಷ್ಟ್ರಪತಿ ಹುದ್ದೆ ಅಂತಕ್ಕಂಥದ್ದು ಇರೋದಿಲ್ಲ ಅನ್ನೋದು ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ನೆಕ್ಸ್ಟ್ ಈಗಲೇ ಹೇಳ್ದಂಗೆ ಚುನಾವಣೆಗೆ ನಿಗದಿತವಾಗಿರ್ತಕ್ಕಂಥ ಸಮಯ ಇಲ್ಲ. ಇಂದೇ ಸಮಯದಲ್ಲಿ ಉಪರಾಷ್ಟ್ರಪತಿ ಹುದ್ದೆ ಖಾಲಿಯಾದಾಗ ಆ ಸ್ಥಾನವನ್ನು ತುಂಬಿಸಬೇಕು ಅನ್ನೋಂಥ ಎಲ್ಲೂ ಉಲ್ಲೇಖ ನಾವು ಮಾಡಿ ಮಾಡಿರೋದನ್ನ ನಾವು ನೋಡಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ರಾಜೀನಾಮೆಗೆ ಸಂಬಂಧಪಟ್ಟಂತೆ ಸಮ್ಮತಿ ಅಂತಕ್ಕಂಥದ್ದು, ರಾಷ್ಟ್ರಪತಿ ಅವರ ಸಮ್ಮತಿ ಅಂತಕ್ಕಂಥದ್ದು ಏನು ಅವಶ್ಯಕತೆನೇ ಇಲ್ಲ. ಅವ್ರು ರಾಜೀನಾಮೆ ಕೊಟ್ರೆ ಅದನ್ನ ತಗೊಳ್ಳಬೇಕು. ಈಗಾಗಲೇ ಧನ ಜಗದೀಪ್ ಧನ್ಕರ್ ಅವ್ರು ಏನ್ ಮಾಡಿದಾರೆ, ಅವರು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಾಕಿದ್ರೆ ನಾನು ಇಷ್ಟನೇ ಆರ್ಟಿಕಲ್ ಅಲ್ಲಿ ಸ್ವ ಇಚ್ಛೆಯಿಂದ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತಂದ್ರೆ ಅದನ್ನ ಕಂಪಲ್ಸರಿ ಅವ್ರು ಏನ್ ಮಾಡ್ತಾರೆ, ರಾಷ್ಟ್ರಪತಿ ಅವರನ್ನು ಒಪ್ಕೊಳ್ಳೇ ಒಪ್ಕೋಬೇಕಾಗುತ್ತೆ. ಅದಕ್ಕೆ ಬೇರೆ ಏನಾದರೂ ಪರ್ಯಾಯ ಮಾರ್ಗಗಳಾಗಿ ಎಲ್ಲೂ ಸಹ ಸಂವಿಧಾನದಲ್ಲಿ ಅದರ ಬಗ್ಗೆ ಎಲ್ಲೂ ಸೂಚನೆ ಮಾಡಿಲ್ಲ ಅನ್ನೋದು. ಇನ್ನು ನೆಕ್ಸ್ಟ್ ಭಾರತದ ಉಪರಾಷ್ಟ್ರಪತಿ ಅವರಿಗೆ ಗಣರಾಜ್ಯದ ಸ್ಥಾನದ ಅವಕಾಶವನ್ನ ನಾವು ಎಲ್ಲೂ ಕಲ್ಪಿಸಿಕೊಟ್ಟಿಲ್ಲ ನಾವು. ಯಾಕಂದ್ರೆ ಗಣರಾಜ್ಯ ಅಂತಕ್ಕಂಥದ್ದು ದೇಶದ ಮುಖ್ಯಸ್ಥ ಪ್ರತಿನಿಧಿಸುವಂತಹ ಒಂದು ಸ್ಥಾನಮಾನ ಆಗಿರುತ್ತೆ. ಅಷ್ಟೇ ಅಲ್ಲದೆ ದೇಶದ ಮುಖ್ಯಸ್ಥನನ್ನ ನಾವೇನ್ ಮಾಡ್ತೀವಿ, ಚುನಾವಣೆಗಳ ಮೂಲಕ ಆಯ್ಕೆ ಮಾಡ್ತೀವಿ. ಸೊ ಆ ಮುಖ್ಯಸ್ಥ ಅಂದ್ರೆ ರಾಷ್ಟ್ರಪತಿಯನ್ನ ಪರಿಗಣಿಸ್ತೀವಿ ಬಿಟ್ರೆ ಉಪರಾಷ್ಟ್ರಪತಿಯನ್ನ ಪರಿಗಣಿಸುವಂತಹ ಸಾಧ್ಯತೆ ತೀರಾ ಕಡಿಮೆ ಇರ್ತದೆ. ಅದಕ್ಕೆ ಅವರಿಗೆ ಗಣರಾಜ್ಯದ ಸ್ಥಾನಮಾನ ತುಂಬಾ ಕಡಿಮೆಯನ್ನ ನಾವು ಕಾಣಬಹುದು. ಕಡಿಮೆ ಅಂತಲ್ಲ, ತೀರಾ ನಾವೆಲ್ಲೂ ಸಹ ಪದವನ್ನ ಅವರಿಗೆ ಉಪಯೋಗಿಸೋದೇ ಇಲ್ಲ ಅಂತ. ಇನ್ನು ನೆಕ್ಸ್ಟ್ ಕೆಲವೊಂದು ಉಪರಾಷ್ಟ್ರಪತಿಗಳನ್ನ ರಾಜಕೀಯ ಹಿನ್ನೆಲೆಯ ಆಧಾರದ ಮೇಲೆ ನಾವೇನ್ ಮಾಡ್ತೀವಿ, ಅವ್ರನ್ನ ಟೀಕೆ ಮಾಡೋದನ್ನ ನಾವು ಸಾಕಷ್ಟು ಬಾರಿ ನೋಡ್ತೀವಿ. ಈ ಒಂದು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಸ್ಪೀಕರ್ ಅಥವಾ ಯಾವುದೇ ಒಂದು ಸಂವಿಧಾನದ ಹುದ್ದೆಗಳಿರಲಿ, ಆ ಹುದ್ದೆಗಳಿಗೆ ಒಬ್ಬ ವ್ಯಕ್ತಿ ಒಮ್ಮೆ ಆಯ್ಕೆಯಾದ ನಂತರ ಆ ಆ ವ್ಯಕ್ತಿಯು ಪಕ್ಷಾತೀತವಾಗಿ ಏನ್ ಮಾಡಬೇಕಾಗುತ್ತೆ, ಕೆಲಸವನ್ನ ಮಾಡಬೇಕಾಗುತ್ತೆ. ಆದ್ರೆ ಕೆಲವೊಮ್ಮೆ ಬಾರಿ ಅವ್ರು ಮಾಡುವಂತ ಒಂದು ಹೇಳಿಕೆಗಳಿಂದ, ತಾವು ಕೊಡುವಂತ ಒಂದು ಸ್ಟೇಟ್ ಇದು ಏನೋ ಅಭಿಪ್ರಾಯಗಳಿಂದ ಏನಾಗುತ್ತೆ ಅಂದ್ರೆ ಅದು ರಾಜಕೀಯ ತಿರುವುಗಳನ್ನು ಪಡ್ಕೊಳ್ತಾ ಇದೆ. ಸೊ ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇತ್ತೀಚೆಗೆ ನಡೆದಂತಹ ಒಂದು ಉಪರಾಷ್ಟ್ರಪತಿ ಅವರ ಹೇಳಿಕೆಗಳನ್ನ ಸುಪ್ರೀಂ ಕೋರ್ಟ್ ವಿರುದ್ಧ ಕೊಟ್ಟಂತ ಹೇಳಿಕೆಗಳನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ನೆಕ್ಸ್ಟ್ ಇವ್ರನ್ನ ಕಾರ್ಯಾಂಗದಲ್ಲಿ ಸೀಮಿತವಾಗಿರ್ತಕ್ಕಂಥ, ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ, ಕೇಂದ್ರ ಕಾರ್ಯಾಂಗದಲ್ಲಿ ಇವರು ಒಂದು ಭಾಗನೇ, ಯಾರು ಉಪರಾಷ್ಟ್ರಪತಿಯವರು. ಆದ್ರೆ ಇವರಿಗೆ ಕೇಂದ್ರ ಕಾರ್ಯಾಂಗದಲ್ಲಿ ಇರ್ತಕ್ಕಂಥ ಅಧಿಕಾರ ಏನು ಅಂದ್ರೆ ಸೀಮಿತವಾಗಿರ್ತಕ್ಕಂಥ ಅಧಿಕಾರ. ಈಗ ಫಾರ್ ಎಕ್ಸಾಂಪಲ್ ನೈಜ ಕಾರ್ಯಾಂಗದ ಮುಖ್ಯಸ್ಥರು ಅಂತ ನಾವು ಪ್ರಧಾನಮಂತ್ರಿಯನ್ನ ಕರಿತೀವಿ, ಮತ್ತೆ ನಾಮಮಾತ್ರ ಮುಖ್ಯಸ್ಥರು ಅಂತ ರಾಷ್ಟ್ರಪತಿಯವ್ರನ್ನ ಕರಿತೀವಿ. ಇನ್ನು ಉಳಿದಂತೆ ಕೇಂದ್ರ ಮಂತ್ರಿಮಂಡಲ ಮತ್ತೆ ಅಟಾರ್ನಿ ಜನರಲ್ ಅವರು ಸಹ ಕೆಲಸ ಕಾರ್ಯದಲ್ಲಿ ನಿರಂತರವಾಗಿ ಒಡನಾಟವನ್ನ ನಾವು ಇರೋದನ್ನ ನಾವು ಕಾಣ್ತೀವಿ. ಆದ್ರೆ ಉಪರಾಷ್ಟ್ರಪತಿಯವರು ಈ ಒಂದು ಕೇಂದ್ರ ಕಾರ್ಯಾಂಗದಲ್ಲಿ ಪರಿಪೂರ್ಣವಾಗಿ ತೊಡಗಿಸಿಕೊಳ್ಳೋದು ನಾವು ಕಡಿಮೆಯನ್ನು ನೋಡ್ತೀವಿ ಅನ್ನೋದಕ್ಕೊಂದು ಮತ್ತೊಂದು ನೆಗೆಟಿವ್ ಅಂತಾನೆ ಕರಿತೀವಿ ನಾವು. ಓಕೆ, ಮತ್ತೊಂದು ನೆಗೆಟಿವ್. ಇನ್ನು ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ರಾಷ್ಟ್ರಪತಿ ಅವರಿಗೆ ಸಂಬಂಧಪಟ್ಟಂತೆ ಇವ್ರನ್ನ ತೆಗಿಬೇಕು ಅಂದ್ರೆ ಉಪರಾಷ್ಟ್ರಪತಿಯವ್ರನ್ನ ರಾಷ್ಟ್ರಪತಿಗಿರುವಂತಹ ಮಹಾಭಿಯೋಗ ಅಂತಕ್ಕಂಥದ್ದು ಇರೋದಿಲ್ಲ. ಮಹಾಭಿಯೋಗ ಇಂಪೀಚ್ಮೆಂಟ್ ಅಂತ ಕರಿತೀವಲ್ಲ, ಸೊ ಆ ಇಂಪೀಚ್ಮೆಂಟ್ ಪ್ರೋಸೆಸ್ ಅಂತಕ್ಕಂಥದ್ದು ಉಪರಾಷ್ಟ್ರಪತಿ ಅವರಿಗೆ ಅನ್ವಯ ಆಗೋದಿಲ್ಲ. ಅಂದ್ರೆ ಔಪಚಾರಿಕವಾಗಿ ಇವರನ್ನ ದೋಷಾರೋಪಣವಾಗಿ ನಿರೂಪಣೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರೆ ಇವ್ರನ್ನ ಏನಾದ್ರೂ ಅಧಿಕಾರದಿಂದ ಅಧಿಕಾರದಿಂದ ಪದಚ್ಯುತಿಗೊಳಿಸಬೇಕು ಅಂತಂದ್ರೆ ಮೈನ್ ಇಂಪಾರ್ಟೆಂಟ್ ರಾಜ್ಯಸಭೆಯಲ್ಲೇ ಅದನ್ನ ಏನ್ ಮಾಡ್ಬೇಕಂದ್ರೆ ಪದಚ್ಯುತಿಯ ಬಗ್ಗೆ ಮಂಡಿಸಬೇಕಾಗುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟ್, ಇದು ತುಂಬಾನೇ ಇಂಪಾರ್ಟೆಂಟ್. ರಾಜ್ಯಸಭೆಯಲ್ಲೇ ಮೊದಲು ಮಂಡಿಸಬೇಕು. ಅಷ್ಟೇ ಅಲ್ಲದಿರ ರಾಜ್ಯಸಭೆಯಲ್ಲಿ ವಿಶೇಷ ಬಹುಮತದೊಂದಿಗೆ ಅಂಗೀಕಾರ ಆಗಬೇಕು. ಇದು ತುಂಬಾನೇ ಇಂಪಾರ್ಟೆಂಟ್. ಅದಕ್ಕೆ ರಾಜ್ಯಸಭೆಗಿಂತಲೂ ಸಾರಿ ಲೋಕಸಭೆಗಿಂತಲೂ ರಾಜ್ಯಸಭೆಗೆ ಉಪರಾಷ್ಟ್ರಪತಿ ವಿಚಾರದಲ್ಲಿ ಹೆಚ್ಚಿನ ಅಧಿಕಾರ ಯಾಕಿದೆ ಅಂದ್ರೆ ಇದೇ ಒಂದು ವಿಚಾರಕ್ಕೋಸ್ಕರ. ಆದ್ರೆ ಲೋಕಸಭೆ ಇದರಲ್ಲಿ ಭಾಗವಹಿಸುತ್ತಾ ಅವರ ಒಂದು ಮಹಾಭಿಯೋಗದ ಸಾರಿ ಪದಚ್ಯುತಿನಲ್ಲಿ ಅಂದ್ರೆ ಭಾಗವಹಿಸುತ್ತಾರೆ. ಆದ್ರೆ ಅವರಿಗೆ ಸಂಪೂರ್ಣ ಸರಳ ಬಹುಮತ ಬಂದ್ರೆ ಸಾಕು, ಅಗತ್ಯವಾಗಿರ್ತಕ್ಕಂಥ ಅನುಮೋದನೆ ಬಂದ್ರೆ ಸಾಕು ರಾಜ್ಯಸಭೆಯಲ್ಲಿ. ಬಟ್ ಸಾರಿ ಲೋಕಸಭೆಯಲ್ಲಿ ಅನುಮೋದನೆ ಬಂದ್ರೆ ಸಾಕು, ರಾಜ್ಯಸಭೆಯಲ್ಲಿ ಬಹುಮತ ಬರಬೇಕಾಗುತ್ತೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನು ಚೆನ್ನಾಗಿ ಓದ್ಕೊಳ್ಳಿ. ಇನ್ನ ಹತ್ತನೇದಾಗಿ ರಾಷ್ಟ್ರಪತಿಯ ರಾಷ್ಟ್ರಪತಿಯಾಗಿ ಸೇವೆ ಮಾಡುವಾಗ ಉಪರಾಷ್ಟ್ರಪತಿಗಳ ಕಾರ್ಯವನ್ನ ನಿರ್ವಹಿಸುವುದಿಲ್ಲ. ಇದು ತುಂಬಾ ತುಂಬಾನೇ ಇಂಪಾರ್ಟೆಂಟ್. ಈಗ ರಾಷ್ಟ್ರಪತಿ ಹುದ್ದೆ ಅಂತಕ್ಕಂಥದ್ದು ಖಾಲಿಯಾಗಿದೆ ಅಂದಾಗ ಆ ಸ್ಥಾನವನ್ನ ಉಪರಾಷ್ಟ್ರಪತಿ ಅವರು ಏನ್ ಮಾಡ್ತಾರೆ, ಅಲಂಕರಿಸ್ತಾರೆ ಅಲಂಕರಿಸ್ತಾರೆ ಅಂತ ಸಂದರ್ಭದಲ್ಲಿ ಉಪರಾಷ್ಟ್ರಪತಿ ಈಗಾಗಲೇ ರಾಜ್ಯಸಭೆಯ ಏನಾಗಿರ್ತಾರೆ, ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ. ಅಂತ ಸಂದರ್ಭದಲ್ಲಿ ಅವರು ರಾಷ್ಟ್ರಪತಿ ಏನಾದ್ರೂ ಆಗಿದ್ರೆ ರಾಜ್ಯಸಭೆ ಇರ್ತಕ್ಕಂಥ ಅಧಿಕಾರವನ್ನ ಅವ್ರೇನ್ ಮಾಡೋದಿಲ್ಲ, ನಿರ್ವಹಿಸುವುದಿಲ್ಲ. ಯಾಕೆ ಅಂದ್ರೆ ಆ ಸ್ಥಾನವನ್ನ ರಾಜ್ಯಸಭೆಯ ಉಪಸಭಾಧ್ಯಕ್ಷರು ಏನ್ ಮಾಡ್ತಾರೆ, ಆ ಕಾರ್ಯವನ್ನ ನಿರ್ವಹಿಸ್ತಾರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಜೊತೆಗೆ ನಾನು ಈಗಾಗಲೇ ತಿಳಿಸ್ಕೊಟ್ಟಂಗೆ ಈ ಒಂದು ಉಪರಾಷ್ಟ್ರಪತಿಗಳು ಕೇವಲ ಆರು ತಿಂಗಳು, ಗರಿಷ್ಠ ಆರು ತಿಂಗಳು ಮಾತ್ರ ರಾಷ್ಟ್ರಪತಿಯಾಗಿ ಏನ್ ಮಾಡ್ತಾರೆ, ಸೇವೆಯನ್ನ ಸಲ್ಲಿಸ್ತಾರೆ. ಸೊ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದಾಗ ರಾಷ್ಟ್ರಪತಿಗಿದ್ದಂತ ಎಲ್ಲಾ ವೇತನ, ಭತ್ಯೆ, ಅಧಿಕಾರ ಎಲ್ಲವೂ ಸಹ ಏನಾಗುತ್ತೆ, ಉಪರಾಷ್ಟ್ರಪತಿಯವರು ಸಿಗುತ್ತೆ. ಬಟ್ ಸಿಕ್ಕರೂ ಸಹ ಕೇವಲ ಅವರು ಗರಿಷ್ಠ ಆರು ತಿಂಗಳಷ್ಟೇ ಏನ್ ಮಾಡ್ತಾರೆ, ಆ ಸೇವೆಯನ್ನ ಅನುಭವಿಸೋದಕ್ಕೆ ಸಾಧ್ಯವಾಗುತ್ತೆ. ಇದಿಷ್ಟು ಉಪರಾಷ್ಟ್ರಪತಿಯವರಿಗೆ ಸಂಬಂಧಪಟ್ಟಂತ ವಿಚಾರ. ಇನ್ನು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಭಾರತ ಸಂವಿಧಾನದ ಹನ್ನೊಂದನೇ ತಿದ್ದುಪಡಿ ಭಾರತ್ ಚುನಾವಣಾ ವಿಧಾನವನ್ನ ಬದಲಾಯಿಸ್ತದೆ. ಅದಕ್ಕಿಂತ ಮುಂಚೆ ಉಪರಾಷ್ಟ್ರಪತಿ ಅವರನ್ನ ಜಂಟಿ ಸದನದ ಮೂಲಕ ಏನ್ ಮಾಡಬಹುದಾಗಿತ್ತು, ಆಯ್ಕೆ ಮಾಡಬಹುದಾಗಿತ್ತು. ಆದ್ರೆ ಹನ್ನೊಂದು ಸಂವಿಧಾನಕ್ಕೆ ಹನ್ನೊಂದನೇ ತಿದ್ದುಪಡಿ ತಗೊಂಬಂದು ಇವರಿಗೆ ಯಾರಿಗೆ ಉಪರಾಷ್ಟ್ರಪತಿ ಅವರಿಗೆ ಚುನಾವಣಾ ವಿಧಾನವನ್ನ ಏನ್ ಮಾಡ್ತಾರೆ, ಮಾರ್ಪಾಟು ಮಾಡ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತ ಒಂದು ತಿದ್ದುಪಡಿ ಯಾವುದು ಅಂದ್ರೆ ಹನ್ನೊಂದನೇ ತಿದ್ದುಪಡಿ. ಇದಿಷ್ಟು ಭಾರತದ ಉಪರಾಷ್ಟ್ರಪತಿ ಅವರ ಬಗ್ಗೆ ಸಂಬಂಧಪಟ್ಟಂತ ಒಂದು ವಿಚಾರ, ಆರ್ಟಿಕಲ್ಸ್ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಸಾರಾಂಶ. I hope ಇಷ್ಟು ಒಂದು ಮಾಹಿತಿ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದಕ್ಕೆ ನಿಮ್ಗೆ ಸ್ವಲ್ಪ ಮಟ್ಟಕ್ಕಾದ್ರೂ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ನಾನು ಈ ಒಂದು ತರಗತಿ ನೋಡಿದ್ದಕ್ಕೆ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ಕೊಡ್ತಾ ನಾನು ಈ ಒಂದು ತರಗತಿಯನ್ನು ಮುಗಿಸ್ತೇನೆ. Thank you so much.